ಹೇಗಿದ್ರೂ ಮಳೆ ಸ್ಟಾರ್ಟ್ ಆಯ್ತಲ್ವ, ಸಂಜೆ ಟೈಮ್ನಲ್ಲಿ ಬಿಸಿ ಬಿಸಿ ಒಂದು ಒಳ್ಳೆ ಟೀ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇಬ್ಬರು ಮೂರು ಜನಕ್ಕೆ ಯಾವ ರೀತಿ ಟೀ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಬಿಟ್ಟು A to Z ಎಲ್ಲ ಇನ್ಫಾರ್ಮೇಷನ್ಗಳನ್ನು ಬೇಕ್ರಿಗಳಲ್ಲಿ, ಹೋಟೆಲ್ಗಳಲ್ಲಿ, ಟೀ ಶಾಪ್ಸ್ನಲ್ಲಿ ಯಾವ ರೀತಿ ಟೀ ಮಾಡ್ತಾರೆ ಅಂತ ಅದೇ ಟಿಪ್ಸ್ನಲ್ಲಿ, ಅದೇ ಟ್ರಿಕ್ಸ್ನಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಡೈಲಿ ಎಲ್ಲರಿಗೂ ಯೂಸ್ ಆಗುವಂಥ ವಿಡಿಯೋ ಇದು. ನಿಮಗೆಲ್ಲರಿಗೂ ಗೊತ್ತಿರೋರಿಗೆಲ್ಲ ಹೆಚ್ಚೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಯೂಸ್ಫುಲ್ ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ವರ್ತ್ it ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಫಟಾಫಟ್ ಅಂತ ಬೇಕ್ರಿ ಸ್ಟೈಲ್ನಲ್ಲಿ ಟೀನ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಟೀ ಪುಡಿ ಬಗ್ಗೆ ತಿಳ್ಕೊಳ್ಳೋಣ. ಟೀ ಪುಡಿನಲ್ಲಿ ಎರಡು ಥರ ಇರುತ್ತೆ. ಒಂದು ಟೀ ಸೊಪ್ಪು ಅಂತ ಕರಿತೀವಿ, ಕಾಳು ದಪ್ಪ ದಪ್ಪ ಇರುತ್ತೆ. ಟೀ ಸೊಪ್ಪನ್ನೆಲ್ಲ ಹಂಗಂಗೆ ಮಿಕ್ಸ್ ಮಾಡಿರ್ತಾರೆ. ಎರಡನೇದು ಬಂದು ಟೀ ಡಸ್ಟ್ ಅಂತೀವಿ, ಅಂದರೆ ಫೈನ್ ಪೌಡರ್ ಇರುತ್ತೆ. ನಿಮಗೆ ಯಾವುದು ಈಸಿಯಾಗಿ ಸಿಗುತ್ತೋ ಅದನ್ನು ತೊಗೊಳ್ಳಿ. ನೀವು ಬೇಕಿದ್ದರೆ 3 ರೋಸಸ್ ಕೂಡ ತೊಗೋಬೋದು, ಅದು ಫೈನ್ ಪೌಡರ್ ಇರುತ್ತೆ. ನಾನು ಯಾವಾಗಲೂ ಮನೆಯಲ್ಲಿ ಇದೆರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಟೀ ಪುಡಿ ಅಂದರೆ ಟೀ ಸೊಪ್ಪು ಜಾಸ್ತಿ ಇರಬೇಕು, ಟೀ ಡಸ್ಟು ಕಮ್ಮಿ ಇರಬೇಕು. ಇವಾಗ ಈ ಮಿಕ್ಸಿಂಗ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿವಾಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ ಒಳಗಡೆ ಈಗ ಟೀ ಸೊಪ್ಪನ್ನ ಫಸ್ಟು ನಾನು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಟೀ ಸೊಪ್ಪಿಗೆ 3 ಸ್ಪೂನಷ್ಟು ಟೀ ಡಸ್ಟ್ನ ಹಾಕೋಬೇಕು. ಇವಾಗ ಈ ಎರಡನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೀ ಪೌಡರ್ ರೆಡಿ ಆಗೋಯ್ತು. ನಿಮಗೆ ಒಂದು ವೇಳೆ ಜಾಸ್ತಿ ಪ್ರಮಾಣದಲ್ಲಿ ಟೀ ಪೌಡರ್ ಬೇಕಂದರೆ 1/4 kgಯಷ್ಟು ಟೀ ಸೊಪ್ಪಿಗೆ 50 ಗ್ರಾಮ್ನಿಂದ 100 ಗ್ರಾಮಷ್ಟು ಟೀ ಡಸ್ಟ್ನ ಹಾಕೋಬೇಕು. ನಾನು ಮನೆಯಲ್ಲಿ ಯಾವಾಗಲೂ ಕೂಡ ಇದೇ ಟೀ ಪುಡಿಗೆ ಒಂದು 4-5 ಏಲಕ್ಕಿನ ಪುಡಿ ಮಾಡ್ಕೊಂಬಿಟ್ಟು ಹಾಕೊಂಡು ಇಟ್ಕೊಂಡಿರ್ತೀನಿ. ಇವಾಗ ನಾನು 2 ಲೋಟ ಟೀ ಮಾಡ್ಕೊತಾ ಇದ್ದೀನಿ. ಇದಕ್ಕಾಗಿ ನಾನು 2 ಲೋಟ ಹಾಲಿಗೆ 1 ಲೋಟ ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸ್ಟೌವ್ನ ಆನ್ ಮಾಡ್ಕೊಳ್ಳೋಕೆ ಮುಂಚೆ ಇದನ್ನು ಹಾಕ್ಕೊತಾ ಇದ್ದೀನಿ. 2 ಲೋಟ ಹಾಲಿಗೆ 2 ಫುಲ್ ಸ್ಪೂನು ಟೀ ಪೌಡರ್ನ ಹಾಕೋಬೇಕು. ಇವಾಗ ಸ್ಟೌವ್ನ ಆನ್ ಮಾಡ್ಕೊಂಬಿಟ್ಟು ಇದನ್ನು ಕಾಯೋದಕ್ಕೆ ಬಿಡ್ತಾ ಇದ್ದೀನಿ.
1 ನಿಮಿಷ 2 ನಿಮಿಷದಲ್ಲಿ ಟೀ ರೆಡಿ ಆಗೋದಿಲ್ಲ, ಒಂದು 5ರಿಂದ 10 ನಿಮಿಷ ಆದರೂ ಬೇಕು, ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನಾನು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೊತಾ ಇರೋದ್ರಿಂದ ಮಿನಿಮಮ್ ಒಂದು 5 ನಿಮಿಷ ಆದರೂ ಬೇಕು. ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಕಾಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಕುದಿ ಬರ್ತಾ ಇದೆ. ಅವಾಗವಾಗ ಮಧ್ಯ ಮಧ್ಯದಲ್ಲಿ ಸ್ಪೂನಿಂದ ತಿರ್ಸ್ಕೊತಾ ಇರಬೇಕು. ಒಬ್ಬೊಬ್ಬರು ಟೀ ಕಲರ್ ಚೆನ್ನಾಗಿ ಬಂದುಬಿಟ್ರೆ ಟೀ ರೆಡಿ ಆಯಿತು ಅಂತ ತಿಳ್ಕೊಂಡು ಬಿಡ್ತಾರೆ. ಟೀ ಪುಡಿಗೆ ಕಲರ್ ಮಿಕ್ಸ್ ಮಾಡಿರ್ತಾರೆ ಬ್ರ್ಯಾಂಡ್ ಒಂದೊಂದರಲ್ಲಿ, ಅದಕ್ಕಾಗಿ ರೆಡ್ಡಿಶ್ ಪಿಂಕ್ನಲ್ಲಿ ಡಾರ್ಕ್ ಕಲರ್ ಬರುತ್ತೆ. ಕಲರ್ ಬಂದಿದ ತಕ್ಷಣ ಟೀ ರೆಡಿ ಆಯಿತು ಅಂತ ಅಲ್ಲ, ಅದಕ್ಕಾಗಿ ಕಲರ್ ಜಾಸ್ತಿ ಮಿಕ್ಸ್ ಮಾಡಿರ್ತಾರೆ ಅಂತ ಅರ್ಥ. ಚೆನ್ನಾಗಿ ಕಾಯಿಸ್ಕೊಂಡ್ರೇ ಟೀ ಟೇಸ್ಟ್ ಬರೋದು. ಟೀ ಚೆನ್ನಾಗಿ ಕಾಯ್ದ ನಂತರ ಕೊನೆಯಲ್ಲಿ ಸಕ್ಕರೆನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಕೊನೆಯಲ್ಲಿ ಸಕ್ಕರೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. 2 ಲೋಟ ಟೀಗೆ 3 ಸ್ಪೂನಷ್ಟು ಸಕ್ಕರೆನ ಹಾಕೋಬೇಕು. ಟೀಗೆ ಯಾವಾಗಲೂ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋಬೇಕು, ಇಲ್ಲ ಅಂದರೆ ಕಹಿ ಅನಿಸುತ್ತೆ. ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ನೀವು ಹಾಕೋಬೋದು. ಸಕ್ಕರೆ ಹಾಕಿದ ಮೇಲೆ ಜಾಸ್ತಿ ಬೇಯಿಸ್ಕೋಬೇಕು ಅಂತ ಏನೂ ಇಲ್ಲ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಒಂದೆರಡು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಇವಾಗ ಟೀ ರೆಡಿಯಾಗಿದೆ. ಟೀ ಶಾಪ್ನಲ್ಲಿ ಏನು ಮಾಡ್ತಾರೆ ಅಂದರೆ ಟೀ ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮೇಲಿಂದ ಕೆಳಗೆ ಎತ್ತಿ ಹೊಡ್ಕೊತಾರೆ. ಬಟ್ ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊತಾ ಇರೋದಲ್ವಾ, ಇದಕ್ಕೆ ಒಂದು ಲೋಟದ ಸಹಾಯದಿಂದ ಟೀನ ಮೇಲಕ್ಕೆ ಕೆಳಗೆ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು ನಾನು ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂತ. ನೊರೆ ಬರಬೇಕು, ಆ ರೀತಿ ಟೀ ಶಾಪ್ನಲ್ಲಿ ಮಾಡ್ಕೊತಾರೆ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಕೊಂಡು ಟೀನ ಸೋಸ್ಕೊಂಡ್ರೆ ಟೇಸ್ಟ್ ಟೀ ರೆಡಿಯಾಗಿ ಹೋಗಿರುತ್ತೆ. ನೀವೇನಾದರೂ ಸ್ಪೆಷಲಾಗಿ ಮಾಡ್ಕೋಬೇಕು ಅಂದರೆ ಇದಕ್ಕೆ ಟೀದು ಮಸಾಲ ಸಹ ಹಾಕೋಬೋದು. ಆಲ್ರೆಡಿ ಮಸಾಲ ಟೀ ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಅಥವಾ ರೆಡಿಮೇಡ್ ಟೀ ಮಸಾಲ ಪೌಡರ್ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಮಳೆ ಬರ್ತಿರ್ಬೇಕಾದ್ರೆ ಅಥವಾ ಚಳಿ ಇರೋ ಟೈಮ್ನಲ್ಲಿ ಟೀ ಮಾಡ್ಕೊತಾ ಇರ್ತಾರೆ. ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಜಜ್ಜಿ ಹಾಕೋಬೋದು. ಶುಂಠಿ ಹಾಕೊಳ್ಳೋದ್ರಿಂದ ಬಾಡಿ ವಾರ್ಮ್ ಆಗಿರುತ್ತೆ. ಈ ರೀತಿ ಟೀ ಮಾಡಿಕೊಡಿ, ಮನೆಯಲ್ಲಿ ಎಲ್ಲರೂ ಕೂಡ ಫಿದಾ ಆಗಿ ಹೋಗ್ತಾರೆ. ಬಿಸಿ ಬಿಸಿ ಬಜ್ಜಿ ಜೊತೆ ಈ ಟೀನ ಕುಡಿದ್ರೆ ತುಂಬಾ ಸೂಪರಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಟೆಲ್ನಲ್ಲಿ ಮತ್ತು ಟೀ ಶಾಪ್ನಲ್ಲಿ ಮತ್ತು ಬೇಕ್ರಿಗಳಲ್ಲಿ ಟೀನ ಯಾವ ರೀತಿ ಮಾಡ್ತಾರೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.